ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ನಗರ ಭಾಗದ ಮುಳುಬಾಗ ಪಟ್ಟಣದ ನೀವು ನಮ್ಮ ಪ್ರಥಮ ದರ್ಜೆ ಕಾಲೇಜ್ಗೆ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಹಾಗೂ ಈ ಕಾಲೇಜಿನ ಅಭಿವೃದ್ಧಿ ಒಂದು ಅಧ್ಯಕ್ಷನಾಗಿ ಆಯ್ಕೆ ಆಗದಾಗ ಸಾಕಷ್ಟು ಅಹವಾಲುಗಳನ್ನ ನನಗೆ ಕೊಟ್ಟರು ಅದರಲ್ಲಿ ಮೇಯ್ನಾಗಿ ನಮಗೆ ಮಕ್ಕಳು ಜಾಸ್ತಿ ಇದ್ದಾರೆ ಆ ಕೊಠಡಿ ನಮ್ಗೆ ಕೊರತೆ ಇದಾವೆ ಸಾಕಷ್ಟು ನಗರ ಭಾಗಲಿಂದ ಹಳ್ಳಿ ಕಡೆಯಿಂದ ಬರ್ತಾ ಇದ್ದಾರೆ ತುಂಬ ಕೊರತೆ ಇದ್ದಾಗ ನಾನು ಮನೆ ಸರ್ಕಾರ ಗಮನಕ್ಕೆ ತಂದು ಏನು ಸುಮಾರು ಮೇಲೆ ಮೂರನೇ ಹಂತ ಕೊಠಡಿ ಕಟ್ಟಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿ ಅಮೌಂಟ್ನ ಸೆಲೆಕ್ಷನ್ ಮಾಡ್ಕೊಂಡು ಬಂದೆ ಎಲ್ ಒ ಕೂಡ ಕೈಗೆ ಬಂದಿದೆ ಈ ವರ್ಕ್ ಸ್ಟಾರ್ಟ್ ಮಾಡಬೇಕು ಕಾಂಟ್ರಾಕ್ಟ್ರು ಮಾಲೂರು ಮತ್ತು ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಬೇಕು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಇವತ್ತು ಎಲ್ಲ ಸಾಕಷ್ಟು ಏಳು ಪೂಜೆಗಳನ್ನ ಮುಗಿಸ್ಕೊಟ್ಟಿದ್ದೀನಿ ಮಕ್ಕಳಿಗೆ ಅನುಕೂಲ ಆಗಲಿ ಎಂ ಪಿ ಎಲೆಕ್ಷನ್ ಇಂದ ಮಕ್ಕಳು ತೊಂದರೆ ಆಗೋದು ಬೇಡ ಹಾಗೂ ಮಕ್ಕಳು ಬೆಳಗ್ಗೆ ಊಟ ಮಾಡದೆ ಬರ್ತಾರೆ ಅವ್ರಿಗೊಂದು ಒಂದು ಕ್ಯಾಂಟೀನ್ ವ್ಯವಸ್ಥೆ ಆಗಿದೆ ಹಾಗು ಒಂದು ಆಡಿಟೋರಿಯಂನ ಒಂದು ಮೈಕ್ ಸೆಟ್ ಮತ್ತು ಒಂದು ಐನೂರು ಚೇರ್ ಮಕ್ಕಳು ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಹೈಟೆಕ್ ಮಾದರಿಯ ಸುಮಾರು ಒಂದು ಏಳು ಕೊಠಡಿ ಎಂಟು ಕೊಠಡಿ ಎಷ್ಟು ಕೋಶ ಏಳು ಕೊಠಡಿ ಕೊಠಡಿ ಮಾಡ್ಲಿಕ್ಕೆ ಎರಡೂವರೆ ಕೋಟಿ ರೂಪಾಯಿ ಅಮೌಂಟ್ ನ ಬಿಡುಗಡೆ ಮಾಡ್ಕೊಂಡು ಆಲ್ರೆಡಿ ಎಲ್ ಎಲ್ಒಿ ಸಿಯನ್ನು ಕೊಟ್ಟಿದೀವಿ ಈಗಲೇ ಖಾಸಗಿ ಶಾಲೆ ಹೋದ್ಬೇಕಾದ್ರೆ ಮಕ್ಕಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಅರಿತುಕೊಂಡು ನಮ್ಮ ಮುಳಬಾಗಲ್ ತಾಲೂಕಿನ ಪ್ರಥಮ ದರ್ಜೆ ಕಾಲ ಮತ್ತು ಮತ್ತು ಪದವಿಪೂರ್ವ ಕಾಲೇಜುಗಳನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಸಾಕಷ್ಟು ವ್ಯವಸ್ಥೆ ಮಾಡ್ಕೊಟ್ಟಿದೀನಿ ಈಗಾಗಲೇ ಮಕ್ಕಳ ಆಡ್ಕೊಳ್ಳಿ ನೇತಾಜಿ ಕ್ರೀಡಾ ಹೊರಣು ಮತ್ತು ಬೆಳಕಿನ ಮಾಡ್ಲಿಕ್ಕೆ ಅದಕೊಂಡು ನೆನ್ನೆ ಕೂಡ ಪೂಜೆ ಮಾಡಿಕೊಟ್ಟಿದೀನಿ ಇಲ್ಲಿ ಬಂದು ನೋಡಿದ ತಕ್ಷಣ ಸಾಕಷ್ಟು ಜನ ಇದು ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ಹೆಣ್ಮಕ್ಳು ಎಲ್ಲ ಇದ್ದಾರೆ ಕುಡಲಿಕ್ಕೆ ಒಂದು ಶೌಚಾಲಯ ಇರಲಿ ಸಾರಿ ಕುಡ್ಲಿಕ್ಕೆ ನೀರು ಮತ್ತು ಶೌಚಾಲಯ ಇರ್ಲಿಲ್ಲ ಇಮ್ಡಿಯಟ್ ಬೋರ್ ಹಾಕಿ ತಾಯಿ ಗಂಗಮ್ಮ ಹೊಲಿಸಿದಾಳೆ ಯಾ ಆ ಕಲೆಕ್ಷನ್ ಇಂದ ಎಲ್ಲಾ ಕಾಲೇಜು ಮಕ್ಕಳಿಗೂ ವಾಟರ್ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ವಿ ಸೊ ಒಂದೇ ಹೇಳೋದು ಇವತ್ತು ನನ್ನ ಗಮನಕ್ಕೆ ಬಂದ್ರೆ ಖಂಡಿತವಾಗ್ಲೂ ನಾನು ಹೋಗಿ ಸ್ಪಂದಿಸ್ತೀನಿ ಎರಡೇ ವ್ಯತ್ಯಾಸ ನಮಗೂ ನಿಮ್ಗೆ ಇರ್ತಕ್ಕಂಥ ಎರಡೇ ವ್ಯತ್ಯಾಸ ನೀವು ನಮ್ಮನ್ನು ಕೇಳ್ಕಂತೀನಿ ನಾನು ಏನೊಬ್ಬನ ಕೇಳ್ಕೊಂತೀನಿ ನನ್ನ ಒಬ್ಬ ಸೇವಕ ಅಷ್ಟೇ ನೀವು ನನಗೆ ಬೇಕು ಅಂತ ಕೇಳ್ತೀರಿ ನಾನು ನನಗೆ ಬೇಕು ಅಂತ ಕೇಳ್ತೀನಿ ನನ್ನ ನನ್ನ ಒಂದು ಇದಕ್ಕೆ ಬೇಕು ಅಂತ ಕೇಳ್ತೀನಿ ಸೊ ಅದರಿಂದ ಸ್ಪಂದಿಸಿ ಎರಡೂರು ಕೋಟಿ ರೂಪಾಯಿ ಅಮೌಂಟ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಹನ್ನೊಂದು ಕೊಠಡಿ ಈಗಾಗಲೇ ಸ್ಟಾರ್ಟ್ ಆಗುತ್ತೆ ಈಗಾಗಲೇ ಹತ್ತು ಹದಿನೈದು ದಿವಸಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ ಕೇವಲ ಮೂರು ನಾಲ್ಕು ತಿಂಗಳಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಿ ಮತ್ತೆ ಈ ಕಾಲೇಜ್ ವಾಪಸ್ ಬರ್ತೀನಿ ಅಂತೇಳಿ ತುಂಬ ಸ್ಟ್ರೆಂಥ ಚೆನ್ನಾಗಿದೆ ಮಕ್ಕಳು ಏನೋ ಒಂದು ವಿಜಯ ನಡ್ಕೊಂಬರ್ತಾವ್ರೆ ಖಾಸಗಿ ಶಾಲೆಯಲ್ಲಿ ನಾವು ಫೈಟ್ ಮಾಡೋಕ್ಕಾಗಲ್ಲ ಅಟ್ಲೀಸ್ಟ್ ನಮ್ಮ ಮಕ್ಕಳು ಈ ಸ್ಕೂಲಲ್ಲಾದರೂ ದೊಡ್ಡ ಮಟ್ಟಕ್ಕೆ ಫೈಟ್ ಮಾಡಿ ನಾವು ಇನ್ನೊಬ್ಬರಿಗಿಂತ ಕಡಿಮೆ ಇಲ್ಲ ನಾನು ಇದನ್ನ ಮಾಡ್ತಾ ಇದ್ವಿ ಮಕ್ಕಳ ಜೊತೆ ನಾನು ಇದ್ದೀನಿ ಒಬ್ಬ ಶಾಸಕನಾಗಿ ಒಬ್ಬ ವಿದ್ಯಾವಂತ ಶಾಸಕನಾಗಿ ನಾನು ಏನೇನು ಮಾಡ್ಬೇಕು ಎಲ್ಲವನ್ನ ಮಾಡ್ಲಿಕ್ಕೆ ರೆಡಿ ಇದೀನಿ ಮಾಡ್ತಾ ಇದ್ದೀನಿ ನಿಮ್ ಸಪೋರ್ಟು ಜನತೆ ಸಪೋರ್ಟು ನನ್ಗೆ ಬೇಕು ಅಂತ ಕೇಳ್ತಾ ಈ ಪೂಜಾ ಕಾರ್ಯಕ್ರಮ ಮುಗಿಸಿ ಇಲ್ಲಿಂದ ಹೋಗ್ತಾ ಇದ್ವಿ ಸರ್ಕಾರದಿಂದ ಶಾಸಕನ ಶಾಸಕ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಅದು ಅಥೆಂಟಿಕ್ ಆಗುತ್ತೆ ಅಮೌಂಟ್ ಬರದೆ ಮಾಡಿದ್ರೆ ಅಥೆಂಟಿಕ್ ಆಗುತ್ತೆ ಅದು ಇಷ್ಟು ನಾನು ಏನ್ ಮಾಡಿದೀನಿ ಇನ್ನೂ ಇದಾವೆ ಎಂಬತ್ತಾರು ಕೋಟಿ ಮಾಡೋದಿದೆ ಇದೆಲ್ಲ ಬಂದಿರ್ತಕ್ಕಂಥದ್ದು ಸರ್ಕಾರ ಯಾವುದೇ ಇರಲಿ ಒಬ್ಬ ಶಾಸಕನಿಗೆ ಏನ್ ಪಾಲ್ ಬರ್ಬೇಕೋ ಆ ಪಾಲ್ನ ಕಿತ್ಕೊಂಡ್ಬರ್ತಾ ಇದೀವಿ ಸಿ ಒಂದು ಹೇಳ್ತೀನಿ ಕೇಳಿ ನಾವೆಲ್ಲಾ ಸಚಿವಾಲಯಕ್ಕೆ ತಿರುಗ್ಬೇಕು ನಾಳೆ ನನ್ನ ಮೀಟಿಂಗ್ ಇದೆ ನಾಳೆ ಮೂರು ಹಾಕೊಂಡಿದ್ದೀನಿ ನಾನು ಸಮಾಜ ಕಲ್ಯಾಣ ಇಲಾಖೆ ಹಾಕೊಂಡಿದ್ದೀನಿ ಒಂದು ಪೌರಾಣದ ಹಾಕೊಂಡಿದ್ದೀನಿ ಹಾಗೂ ಮತ್ತೆ ನಗರಾಭದ್ದು ಹಾಕೊಂಡಿದ್ದೀನಿ ನಾಳೆ ನಾನೊಬ್ಬ ಅಶೂರೆನ್ಸ್ ಕಂಪನಿ ದಲ್ಲಿ ಇದ್ದೀನಿ ಎಲ್ಲವನ್ನೂ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರ ನನ್ಗೆ ಕೊಟ್ಟಿದೆ ಇವತ್ತು ನನ್ನ ನನ್ನ ಮುಳುಭಾಗದಲ್ಲಿ ಇದಿಲ್ಲ ಅಂತ ಕೇಳೋ ಹಕ್ಕು ನೀವು ನಾನು ಕೊಟ್ಟಿದ್ದೀರಿ ನಾನು ಹಾಗೂ ಚಲಾಯಿಸ್ತಾ ಇದ್ದೀನಿ ನೀವು ಅರ್ಥ ಮಾಡ್ಕೊಳ್ಳಿ ಸಿ ನಾವು ಮಾತಾಡ್ತಕ್ಕಂಥ ಹಕ್ಕನ್ನು ಚಲಾಯಿಸಿದ್ರೆ ಕೊಡ್ತಕ್ಕಂಥ ಹಕ್ಕನ್ನು ಯಾರು ಕಿತ್ಕೊಳ್ಳೋಕೆ ಆಗಲ್ಲ ಹಾಗಲ್ಲ ಸಾಕಷ್ಟು ಇನ್ನೂ ಕೋಡ್ ಪಂಡಿಟ್ ಆದ್ಮೇಲೆ ಸಾಕಷ್ಟು ಪೂಜೆ ಮಾಡೋದಿದೆ ಈಗಾಗಲೇ ನಮ್ಮ ಇವರಿಗೆ ಸಚಿವರಿಗೆ ಮತ್ತು ನಮ್ಮ ಎಸ್ ಎನ್ ಆಲ್ರೆಡಿ ಮರಾಟಮ್ ಕೊಟ್ಟಿದ್ದೀನಿ ನಂಗೆ ಐಟೆಕ್ ಕಾಂಪ್ಲೆಕ್ಸ್ ಕಮ್ ಬಸ್ ಸ್ಟ್ಯಾಂಡ್ ಬೇಕು ಅಂತ ಅವ್ರು ಜಾಗ ಕೇಳ್ತಾ ಇದಾರೆ ನಾವು ಸ್ಪಂದಿಸುವಂತ ಶಕ್ತಿ ಕೇಳುವಂತ ಶಕ್ತಿ ನಮ್ಗಿದ್ರೆ ಇದ್ರೆ ತೊಡೆಯುವಂತ ಶಕ್ತಿ ಯಾರ ಕೈಯಲ್ಲಿ ಆಗೋದಿಲ್ಲ ಬೇರೆ ತಾಲೂಕು ಅಭಿವೃದ್ಧಿ ಮುಳುಬಾಗಲ ನಡೀತಾ ಇದಕ್ಕೆ ಕಾರಣ ನಾನು ಮುಳಬಾಗಲ್ ತಾಲೂಕ್ ಮಾತ್ರ ಶಾಸಕ ಮುಳಬಾಗಲ್ ತಾಲೂಕ್ ಬಗ್ಗೆ ಮಾತ್ರ ಕೇಳಿ ನಾನು ಎರಡೆರಡು ಕಡೆ ಕೈ ಹಾಕೋದು ಮೂರ್ ಮೂರು ಕೈ ಹಾಕೋದು ಅಭ್ಯಾಸ ನನಗಿಲ್ಲ ನನ್ನ ಮುಳಬಾಗಲ್ ತಾಲೂಕಿನ ಶಾಸಕ ಯಾರೇ ಬರ್ಲಿ ಸರ್ ನಾನೇ ಖುದ್ದ ಸಿ ಎಂ ಮಾತ್ರ ಸಿ ಎಂ ಫಂಡ್ ಕೊಡ್ತೀನಿ ಮುನ್ನೂರ ಹದಿನೈದು ಪೇಷೆಂಟ್ ನಾನು ಬಂದಿದ್ದಾದ್ಮೇಲೆ ಮುನ್ನೂರ ಹದಿನೈದು ಜನ ಗೆ ದುಡ್ಡು ಕೊಡ್ಸಿದೀನಿ ಅವ್ರ ಕಾಂಗ್ರೆಸ್ ಇಲ್ಲ ಜೆ ಡಿ ಎಸ್ ಬಿ ಇಲ್ಲ ಆಮ್ ಆದ್ಮಿ ಅಂತಲ್ಲ ನಾನೊಬ್ಬ ಶಾಸಕ ನನ್ನ ಪ್ರಜೆ ನನ್ನ ಕಾರ್ಯಕರ್ತ ನನ್ನ ಊರವನು ಅವ್ರ ಸ್ಪಂದಿಸಬೇಕು ಅದು ಬಿಟ್ರೆ ಯಾವ ಪಕ್ಷ ಅಂತ ನಾನು ನೋಡ್ತಾ ಇಲ್ಲ ಅದು ಮುನ್ನೂರ ಹದಿನೈದು ಜನಕ್ಕೆ ಸಿ ಎಂ ಕಡೆ ಸೈನ್ ಹಾಕಿ ಸಿ ಎಂ ಫಂಡ್ ಕೊಡ್ಸಿ ಹಾಸ್ಪಿಟಲ್ ಫಂಡ್ ಕೊಡ್ಸಿದೀನಿ ಅದಲ್ವಾ ಸೊ ನಾನು ಏನ್ ಮಾಡ್ಬೇಕು ಆ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ ಅದಲ್ವಾ ಖಂಡಿತವಾಗ್ಲೂ ಇದಕ್ಕೆ ಎಲ್ಲಾ ಪಕ್ಷದವರು ಆಗಿರ್ಬೋದು ಎಲ್ಲಾ ನಾಯಕರು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನನ್ನ ಮುಂದೆ ಕಳಿಸಿ ನಾನು ಖಂಡಿತವಾಗ್ಲೂ ನಿಮ್ಮ ಎಕ್ಸ್ಪೆಕ್ಟೇಷನ್ ನೀರ್ ಕೆಲಸ ಮಾಡ್ತೀನಿ ಏ ಸುಮ್ ಸುಮ್ನೆ ಅಂತ ಪೂಜೆ ಮಾಡಕ್ ಆಗುದಿಲ್ಲ ಅದ್ರ ಎಲ್ಲ ಕೈ ಕೈಗೆ ಬಂದ್ರೆ ಮಾತ್ರ ಪೂಜೆ ಮಾಡಕ್ ಆಗುದ್ರ ಫಸ್ಟ್ ಸ್ಟಾರ್ಟಿಂಗ್ ಬಂದ ತಕ್ಷಣ ಕಂಪ್ನಿ ದಲ್ಲಿ ನಮ್ಮ ಹತ್ರ ಬಿಲ್ಡಿಂಗ್ ಇಲ್ಲ ನಮ್ ಬಿಲ್ಡಿಂಗ್ ಬೇಕು ಅಂತಂದ್ರು ನಾನು ಅಲ್ಲಿ ಇಟ್ಟೆ ಸೆಷನ್ ಇಟ್ಟೆ ನನ್ ಬಿಲ್ಡಿಂಗ್ ಇಲ್ಲ ಕೊಡಿ ಅಂತ ಇಟ್ಟೆ ಆಯ್ತಲ್ವಾ ಮೊನ್ನೆ ಮಾಡಿದ್ ಒಂದು ಕೂಗು ಅದಲ್ಲ ಇಪ್ಪತ್ತಾರು ಉಪಕೇಂದ್ರಗಳಿಗೆ ಹಾಗೂ ಹಾಸ್ಪಿಟಲ್ ನವೀಕರಣ ಮಾಡಕ್ಕೆ ಈಗಾಗಲೇ ಎಂಟು ಕೋಟಿ ರೂಪಾಯಿ ಬೆಳಗ್ಗೆ ಫೋನ್ ಮಾಡಿದ್ರು ಬೇಗ ಅಲ್ಲ ಇದು ರೆಡಿ ಮಾಡ್ಕೊಡಿ ಸ್ಕೆಚ್ ಅಂತ ಅಂದ್ರೆ ಕೇಳೋ ಹಕ್ಕು ನಮ್ಗಿದ್ದಾಗ ತೊಡೆ ಹಾಕಿ ಇನ್ನೊಬ್ರಿಗೆ ಯಾರಿಗಿದೆ ನನಗೆ ಸುಳ್ಳು ಪಳ್ಳು ಹೇಳೋದು ನನ್ಗೆ ಬರಲ್ಲ ಸುಳ್ಳು ಪೂಜೆ ನಾನು ಮಾಡಲ್ಲ ಸುಮ್ ಸುಮ್ನೆ ಗಂಟ್ರ ಹಾಕ್ಲಿ ಕಮಿಟ್ ಮಾಡ್ಸಲ್ಲ ನಾನು ಇದನ್ನ ಮಾಡ್ಬಿಡಿ ಅಂತ ಅದು ಬೇರೆಯವರು ಇದ್ರು ಅವ್ರು ಹೋದ್ರು ನಮ್ಗೆ ಅವೆಲ್ಲ ಇಲ್ಲ ಅದೆಲ್ಲ ಏನ್ ಬರುತ್ತಾ ಕೆಲಸ ಮಾಡ್ಕೊಳ್ಳಿ ಅಷ್ಟೇ ತಾನೆ ಎಲ್ವಸ್ ಇದೆಯಾ ತಂದಿದ್ಯಾ ಅದು ಲೆಟ್ರ್ ಅಂತ ಇತ್ತು ಲೆಟ್ರ್ ಇದೆಯಾ ಹ್ಮ್ ಹಾಗೆ